ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ರುಚಿಕರವಾದಂತಹ ಆರೋಗ್ಯಕರವಾದಂತಹ ರಾಗಿ ಮಾಲ್ಟನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ರಾಗಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ರಾಗಿಯನ್ನು ಚೆನ್ನಾಗಿ ವಾಶ್ ಮಾಡಿದ ನಂತರ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ 1 ಲೋಟ ನೀರನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ತೇನೆ. ಗ್ರೈಂಡ್ ಆಗಿದೆ ನೋಡಿ, ಹಾಲು ಕೂಡ ರೆಡಿಯಾಗಿದೆ. ಇದಕ್ಕೆ ನಾನು 2-3 ಲೋಟ ನೀರನ್ನು ಸೇರಿಸಿ ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತೇನೆ. ನೀವು ಎಷ್ಟು ತೆಳು ಮಾಡ್ತೀರೋ ರಾಗಿ ಹಾಲನ್ನು ಅಷ್ಟು ಒಳ್ಳೆಯದು. ಯಾಕಂತೇಳಿದರೆ ನೀವು ರಾಗಿ ಮಾಲ್ಟ್ ಮಾಡಬೇಕಂತ ಹೇಳಿದರೆ ದಪ್ಪ ಆದರೆ ಅದು ಒಳ್ಳೆಯದಾಗಲ್ಲ. ಎಷ್ಟು ತೆಳು ಮಾಡ್ತೀರೋ ಅಷ್ಟು ಒಳ್ಳೆಯದು. ನೋಡಿ, ಫೈನಲಿ ರಾಗಿ ಹಾಲು ರೆಡಿಯಾಗಿದೆ. ಈಗ ಇದಕ್ಕೆ ನಾನು 1 ಲೋಟ ಹಾಲನ್ನು ಸೇರಿಸ್ತೇನೆ. ಜೊತೆಗೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು, ನಾನು ಉಪಯೋಗಿಸುವಂಥದ್ದು ಆರ್ಗ್ಯಾನಿಕ್ ಬೆಲ್ಲ, ಒಂದು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಸೌಟು ಆಡಿಸ್ತಾ ಇರ್ತೇನೆ. ನೀವು ಎಷ್ಟು ಸೌಟು ಆಡಿಸ್ತೀರೋ ಅಷ್ಟು ಒಳ್ಳೆಯದು, ಇಲ್ಲದಿದ್ದರೆ ಅದು ತಳ ಹಿಡಿಯುತ್ತೆ. ಚೆನ್ನಾಗಿ ತಿರುಗಿಸ್ತಾ ಇರಿ. ಫೈನಲಿ ಇದು ರೆಡಿಯಾಗಿದೆ ನೋಡಿ, ಚೆಂದ ಕುದಿ ಬಂತು. ಇವಾಗ ನಾನು ಹೇಳಿದಂತಹ ರಾಗಿ ಮಾಲ್ಟ್ ರೆಡಿಯಾಗಿದೆ. ಇದು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ದೊಡ್ಡವರು ಕೂಡ ಕುಡಿಬೋದು. ಇದನ್ನು ನಾವು ಪ್ರತಿನಿತ್ಯ ಸಂಜೆ ಮಾಡಿ ಕುಡಿತೇವೆ, ನೀವು ಕೂಡ ಮಾಡಿ ಕುಡೀರಿ. ನೋಡಿ, ಕಲರ್ ಕೂಡ ಎಷ್ಟು ಚೆಂದಾಗಿದೆ. Thank you for watching.